ಹಾಯ್, ಹಲೋ, ನಮಸ್ಕಾರ ರೀ. Welcome back to our channel. ಇದೇನಂತ ಹೇಳ್ತೀನಿ, ಅಲ್ಲಿವರೆಗೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಏನಿಲ್ಲದೆ 3 ದಿನ ಟೂರ್ ಹೋಗಿದ್ವಿ. ಆ 3 ದಿನ ಟೂರಿಂದು ಅನುಭವ ಹೆಂಗಿತ್ತಂತ ನಿಮ್ಮ ಮುಂದೆ ಶೇರ್ ಮಾಡ್ಕೊತಿದ್ದೀವಿ ಅಷ್ಟೇ. ಇದು ಒಂದು ಪ್ಲೇಸಿಂದ ಅಷ್ಟೇ ರೀ. ಏನು ಪ್ಲೇಸ್ ಯಾವುದಂತ ಹೇಳ್ತೀನಿ ಬನ್ನಿ. ಟೂರ್ ಹೋಗೋ ಹೊತ್ನ್ಯಾಗ ಜಲ್ದಿ ಎದ್ದು ಹೋಗ್ಬೇಕು ಅನ್ನೋದು ಒಂದಿರ್ತತ್ ನೋಡ್ರಿ. ಹಾಗಾಗಿ ಊರ್ ಬಿಟ್ಟು ಜಲ್ದಿ ಊರ್ ಬಿಟ್ರೆ ಪ್ಲೇಸ್ನ ಜಲ್ದಿ ಕವರ್ ಮಾಡ್ಬೋದು ಅನ್ನೋದು. ಯಾಕಂದ್ರೆ ನಾವಿರೋದು ಹಾವೇರಿ ರೀ, ನಾವು ಹೋಗ್ತಾರೆ ಚಿಕ್ಕಮಗಳೂರು ಸೈಡು. ಸೊ ಅಲ್ಲಿ ಬೆಳಿಗ್ಗೆನೆ ಹೋದ್ರೆ ವ್ಯೂ ಪಾಯಿಂಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಬೆಳಿಗ್ಗೆ ಬೇಗ ಎದ್ದಿದ್ವಿ. ಬೇಗ ಅಂದ್ರೆ 1:30ಗೆನೆ ಎದ್ದಿದ್ವಿ. 1:30ಗೆ ಕತ್ಲಿರೋದ್ರಿಂದ ನಾವು ನಮ್ಮ ಮನೆಯವ್ರಿಗೆ ಹೊರಗಡೆ ಕಸ ಅಂತ ಕೊಡಕ್ಕೆ ಕೇಳಿದೆ. ಅವ್ರು ಕಸ ಹೊಡೆದು ನೀರು ಹೊಡೆಯೋಷ್ಟರಲ್ಲಿ ನಾವು ಒಳಗಡೆ ಇರೋದೆಲ್ಲ ಕೆಲಸ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಆಚೆ ಬಂದು ಬಾಗಿಲ ಎಲ್ಲ ತೊಳೆದು, ಬಾಗಿಲಿಗೆ ಕುಂಕುಮ ವಿಭೂತಿ ಹಚ್ಚಿ ಆಚೆ ಕಡೆ ರಂಗೋಲಿ ಹಾಕಿದೆ. ರಂಗೋಲಿ ಹಾಕೋದ್ರಿಂದ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಯಾಕಂದರೆ ನಾವು ಎಷ್ಟು ಗಂಟೆಗಾದರೂ ಹೋಗಲಿ, ನಮ್ಮ ದಿನನಿತ್ಯ ಕರ್ತವ್ಯ ಏನಿರುತ್ತೆ ಅದನ್ನು ಮುಗಿಸ್ಕೊಂಡೆ ನಾವು ಹೊರಡೋದು. ಎಲ್ಲಿಗಾದರೂ ಹೋಗಲಿ, ಟೂರ್ ಅಂತ ಏನಲ್ಲ, ನಾವು ಯಾವಾಗಲಾದರೂ ಹೋದ್ರೂ ಸತ ಈ ಕೆಲಸ ಅಂತ ಮಾತ್ರ ನಾವು ಬಿಡೋದಿಲ್ಲ. ಯಾಕಂದರೆ ಅದು ಒಂದು ಪಾಸಿಟಿವ್ ವೈಬ್ಸ್ ಸತ ಇರುತ್ತೆ ಮತ್ತು ಮನೆ ಲಕ್ಷಣವಾಗಿಯೂ ಸಹ ಇರುತ್ತೆ. ರಂಗೋಲಿ ಹಾಕಿ ಎಲ್ಲ ಆದಮೇಲೆ ಒಳಗಡೆ ಬಂದು ಮತ್ತೆ ನಮ್ಮ ಕೆಲಸ ಕಲ್ಲು ಒರೆಸೋದಾಯಿತು. ಕಲ್ಲು ಒರೆಸೋದೆಲ್ಲ ಆದಮೇಲೆ ಸ್ನಾನ ಗೀನ ಮಾಡ್ಕೊಂಡ್ವಿ. ಅಷ್ಟರೊಳಗೆ ನಮ್ಮ ಪರಮಾತ್ಮನ ಮರ್ತು ಬಿಟ್ವೇನೋ ಅಂದ್ಕೊಂಡು ಒಳಗಡೆ ಹೋಗ್ತಿರುವಾಗನೇ ಒಂದು ಬಟ್ಟೆ ತಗೊಂಡು ನೀಟಾಗಿ ಎಲ್ಲ ಒರೆಸ್ಬಿಟ್ವಿ. ನಾವು ಯಾವುದೇ ರೀತಿ ಕುಂಕುಮ ಏನೂ ಹಚ್ಚೋದಿಲ್ಲ. ಸೊ ಬಟ್ಟೆಲಿ ಹಾಗೆ ಡ್ರೈ ಬಟ್ಟೆಲಿ ನೀಟಾಗಿ ಟೈಲ್ಸ್ನ ಒರೆಸಿದ್ವಿ. ಪರಮಾತ್ಮನ ಫೋಟೋ ಒರೆಸಿ ಆಮೇಲೆ ಬೆಳೆದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಆದಮೇಲೆ ಗಾಡಿ ಬಂತು. ಗಾಡಿ ಪೂಜೆಗೆ ಅಂಥೇಳಿ ಹೂವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ನಮ್ಮ ಮನೆಯವ್ರ ಫ್ರೆಂಡ್ದೇ ಗಾಡಿ ಆಗೋದ್ರಿಂದ ನಮಗೆ ತುಂಬ ಹೆಲ್ಪ್ ಆಗಿತ್ತು. ಸೊ ಗಾಡಿ ಬಂದು ಕರೆಕ್ಟ್ 3 ಗಂಟೆ ಅಂದ್ವಿ, 3 ಗಂಟೆಗೆ ಬಂದು ಆಲ್ರೆಡಿ ಮನೆ ಹತ್ರ ನಿಂತ್ಕೊಂಡಿತ್ತು. ಅಷ್ಟರೊಳಗೆ ನಮ್ಮ ಕೆಲಸನೇ ಎಲ್ಲ ಆಗಿತ್ತು. ಬೇಗ ಬೇಗ ಗಾಡಿ ಪೂಜೆ ಮಾಡಿಕೊಂಡು ಹೊರಡ್ವಿ. ಯಾಕಂದರೆ ಎಲ್ಲಿಗಾದರೂ ಹೊರಟ್ರೆ ನಾವು ನಮ್ಮ ಪ್ರಯಾಣ ಸುಖಕರವಾಗಿರ್ಬೇಕಂತೇಳಿ ಗಾಡಿ ಪೂಜೆ ಮಾಡ್ತೀವಿ. ಯಾಕಂದರೆ ಆ ಪೂಜೆ ಅದು ನಿಧಾನವಾಗಿದ್ದರೆ ಎಲ್ಲ ಚೆನ್ನಾಗಿರುತ್ತೆ ಅಂತ. ಎಲ್ಲ ಆದಮೇಲೆ ನಮ್ಮ ಅಣ್ಣನೂ ಬರ್ತಾನಂತ ಹೇಳಿದೆ. ಸೊ ನಮ್ಮ ಅಣ್ಣನಿಗೋಸ್ಕರ ಅವ್ರ ಮನೆ ಮುಂದೆ ತುಂಬ ವೇಟ್ ಮಾಡಿದ್ವಿ. ನಾವು 3:20ಕ್ಕೆ ಮನೆ ಬಿಟ್ಟು ಅವ್ರ ಮನೆ ಹತ್ರ ಕಾಯ್ದು 3:40ಕ್ಕೆ ಬಿಟ್ಟು, ಪರವಾಗಿಲ್ಲ, ಚೆನ್ನಾಗಿತ್ತು ಅಂತೇಳಿ ಸಾಂಗ್ ಹಾಕ್ಕೊಂಡು ದಾರಿಯಲ್ಲಿ ಸಾಗ್ತಾ ಇದ್ವಿ.
ಸಾಕ ಎಷ್ಟ? ಬ್ಯಾಕ್ ಮಾಡಿ, ಬ್ಯಾಕ್ ಮಾಡಿ, ಅಡ್ಡ ಹಿಡ್ದು ಮಾಡಿ, ಅಡ್ಡ ಹಿಡ್ದು ಮಾಡಿ.
ಹಾಗೆ ನೋಡ್ತಾ ನೋಡ್ತಾನೆ ನಿದ್ದೆ ಜಾರಿದ್ವಿ. ನಿದ್ದೆ ಬಂದು ಎಚ್ಚರಾದ ತಕ್ಷಣ ನೋಡಿದ್ದೆ ಪ್ರಕೃತಿ ಸೌಂದರ್ಯ ಎಷ್ಟು ಸುಂದರವಾಗಿತ್ತು. ಯಾಕಂದ್ರೆ ಬಿಟ್ಟ ತಕ್ಷಣ ಸುಮ್ಮನೆ ಸ್ವಲ್ಪ ದೂರ ಹೋಗೋವರೆಗೂ ನಿದ್ದೆ ಏನು ಬರಲಿಲ್ಲ. ಆಮೇಲೆ ನಿದ್ದೆ ಸ್ಟಾರ್ಟ್ ಆಗೇ ಬಿಡ್ತು. ಎದ್ದ ತಕ್ಷಣ ನೋಡಿದರೆ ಮಂಜು, ಆ ಪ್ರಕೃತಿ ಹಸಿರು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಎಂಟ್ರೆನ್ಸ್ ಹೀಗಿತ್ತು. ಅಲ್ಲಿ ನಾವು ಒಂದು ಫೋಟೋ ತೆಗೆಸ್ಕೊಂಡು ವಿಡಿಯೋ ಮಾಡ್ಕೊಂಡು ಮುಂದೆ ಸ್ಟಾರ್ಟ್ ಮಾಡಿದ್ವಿ ನಮ್ಮ ಜರ್ನಿ.
8 ಗಂಟೆ ಅನ್ನೋಷ್ಟರೊಳಗೆ ರೀಚ್ ಆಗಿದ್ದು ಅದು ತುಂಬ ಖುಷಿ ಆಯಿತು. ಯಾಕಂದರೆ ಪರವಾಗಿಲ್ಲ, 3:40ಕ್ಕೆ ಬಿಟ್ಟರು ಕೆಮ್ಮಣ್ಣುಗುಂಡಿನ ಅಷ್ಟರೊಳಗೆ ರೀಚ್ ಆದ್ವಲ್ಲ ಅಂಥೇಳಿ. ಅಲ್ಲಿ ಸ್ಟೆಪ್ಸ್ ಎಲ್ಲ ಇದ್ದು ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗ್ತಾ ಹೋಗ್ತಾ ಇದ್ವಿ. ಜೋಕ್ ಮಾಡ್ಕೊಂತ ಹೋದ್ವಿ. ಕೆಮ್ಮಣ್ಣುಗುಂಡಿ ಅಂದರೆ ಯಾರೋ ಕೆಮ್ಮಣ್ಣುಗುಂಡಿನ ತೋಡಿದಾರೇನೋ ಅಂದ್ಕೊಂಡೆಲ್ಲ ಜೋಕ್ ಮಾಡ್ಕೊಂಡು ಮಾತಾಡ್ಕೊತ ಹೋದ್ವಿ. ಕೆಳಗಡೆ ಈ ಥರ ಎಲ್ಲ ಅನಿಮಲ್ಸ್ದು ಸ್ಟ್ಯಾಚ್ಯೂ ಇತ್ತು. ನೋಡೋಕೆ ತುಂಬ ಚೆನ್ನಾಗಿತ್ತು. ಚಿಕ್ಕ ಮಕ್ಳಿಗಂತೂ ತುಂಬ ಅಟ್ರಾಕ್ಟಿವ್ ಆಗಿತ್ತು. ನಾವು ನೋಡಿದ್ವಿ. ನಾವು ಹಂಗೆ ನೋಡು ನಿಜವಾಗ್ಲೂ ಇದೆ, ಹಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂದ್ಕೊಂಡು ನಾವು ಜೋಕ್ ಮಾಡ್ಕೊತ ಒಬ್ರೊಬ್ರು ಹೆದರ್ಸ್ಕೊಂಡು ಹೋದ್ವಿ. ಪರವಾಗಿಲ್ಲ, ಚೆನ್ನಾಗೇ ಇತ್ತು. ಇನ್ನೊಂದೇನಪ್ಪ ಅಂದರೆ ಎಂಟ್ರಿ ಫ್ರೀ ಇದ್ದಿದ್ದಿಲ್ಲ, ಯಾವಾಗಲೂ ಇಲ್ವೇನೋ ಅನ್ಸ ಗೊತ್ತಿಲ್ಲ ನಮಗೆ. ನಾವು ಹೋಗಿದ್ದು ಫಸ್ಟ್ ಟೈಮ್ ಮಾತ್ರ. ಚೆನ್ನಾಗಿತ್ತು. ಮೇಲೆ ಹೋದ ತಕ್ಷಣ ತುಂಬಾ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದ್ವಿ. ಕೆಮ್ಮಣ್ಣುಗುಂಡಿ ಅಂದರೆ ಕೆಂಪಗೆ ಏನಾದರೂ ಗುಂಡಿ ಇದೆ ಅಂತೇಳಿ ಎಲ್ಲ ಸರ್ಚ್ ಮಾಡಿದ್ವಿ. ಬಟ್ ಯಾವ ಗುಂಡಿನೂ ಇರೋದಿಲ್ಲ, ಅದಕ್ಕೆ ಅದು ಹೆಸರು ಅಷ್ಟೇ. ವ್ಯೂ ಪಾಯಿಂಟು ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿತ್ತು. ನೋಡೋಕ್ಕೆ ಎರಡು ಕಣ್ಣು ಸಾಲದು. ಸ್ಟಾರ್ಟಿಂಗ್ ಏನೋ ಅಷ್ಟು ಮಂಜು ಬೀಳಲ್ಲ, ಬಟ್ ಟೈಮ್ ಆಗ್ತಾ ಆಗ್ತಾ ಸೂರ್ಯನ ಬಿಸಿಲಿಗೆ ಮಂಜೆಲ್ಲ ಬೀಳೋಕ್ಕೆ ಸ್ಟಾರ್ಟ್ ಆಯಿತು. ಮಂಜಿನ ಹನಿ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಗಾಳಿ ಫುಲ್ ಇತ್ತು. ನಾವು ಎಲ್ಲ ಕೆಳಗಡೆ ಒಂದು ರೌಂಡ್ ನೋಡ್ಕೊಂಡು ಇನ್ನೂ ಓಡಾಡಿದ ತುಂಬ ಪ್ಲೇಸ್ ಇತ್ತು ಕೆಳಗಡೆ. ನಾವು ಅಷ್ಟು ಎಷ್ಟಾಗುತ್ತೋ ಅಷ್ಟು ನೋಡೋಕ್ಕೆ ಟ್ರೈ ಮಾಡಿದ್ವಿ, ಯಾಕಂದ್ರೆ ಪ್ಲೇಸ್ ಕವರ್ ಮಾಡಬೇಕಲ್ಲ. ಸೊ ಹಾಗಾಗಿ ಎಲ್ಲರೂ ಟೂರಿಸ್ಟ್ಗಳು, ನಾವು ಒಂದು ಫಸ್ಟ್ ನಾವೇ ಆ್ಯಕ್ಚುಲಿ ಹೋಗಿದ್ದು, ಅದ್ಮೇಲೆ ಸ್ಟಾರ್ಟಿಂಗ್ ಎಲ್ಲ ಜನ ಸ್ಟಾರ್ಟ್ ಆದರು. ಅಲ್ಲೆಲ್ಲ ಫ್ಲವರ್ಸ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದ್ವು. ಹೆಂಗಿದ್ವು ಅಂದ್ರೆ ನೋಡೋಕೆ ಒಂದೊಂದು ಎರಡು ಎರಡು ಕಣ್ಣು ಸಾಲ್ತಿದ್ದಿಲ್ಲ ನೋಡ್ರಿ, ಹಂಗಿದ್ವು. ಒಂದೊಂದು ಒಂದೊಂದು ಥರ ಹೂವು. ನನಗೆ ಯಾವ ಫಿಲಮ್ ನೆನಪಾಯ್ತಪ್ಪ ಅಂದರೆ ಬೆಟ್ಟದ ಹೂವು ನೆನಪಾಗ್ಬಿಡ್ತು. ಯಾಕಂದರೆ ಆ ಥರ ಮನೆ ಅದು ಎಲ್ಲ ಆ ಪಿಕ್ಚರಲ್ಲಿ ಇರೋದಲ್ಲ. ಸೊ ಆ ಹೂವು ನೋಡಿ ಅಂತ ಜೀವ ತಡ್ಕೊಳ್ಳಿಲ್ಲ. ಹಾಗೆ ಒಂದು ಹೂ ಕಿತ್ಕೊಂಡು ಯಾರಾದರೂ ಬೈಲಿ ಅಂತೇಳಿ ಒಂದು ಪ್ರಪೋಸ್ ಮಾಡೇ ಬಿಟ್ಟೆ ನಮ್ಮ ಮನೆಯವ್ರಿಗೆ. ಇಲ್ಲಿ ಹೋಟೆಲ್ ಈ ಥರ ಇತ್ತು, ಸ್ಟೇ ಕೂಡ ಮಾಡ್ಬೋದಿತ್ತು, ಚೆನ್ನಾಗಿತ್ತು, ಆ ಥರ ಎಲ್ಲ ಇತ್ತು. ಸೊ ಅಲ್ಲೆಲ್ಲ ಚಿಕ್ಕ ಮಕ್ಳಿಗೆ ಆಟ ಆಡೋಕ್ಕಂತ ಜಾರಬಂಡಿ ಮತ್ತು ಆ ಒಟ್ಟು ಮಕ್ಳಿಗೆ ಏನೇನಾರು ಆಟಿಕೆಗಳು ಅವೆಲ್ಲ ಇದ್ವು. ನೋಡೋಕೆ ಪ್ರಕೃತಿ ಒಂದು ಕಡೆ, ಅದು ಇವು ಹೋಮ್ ಮೇಡ್ ಪಾರ್ಕ್, ಸಾರಿ ಅವ್ರು ಮಾಡಿರೋ ಪಾರ್ಕ್ ಕೂಡ ತುಂಬ ಚೆನ್ನಾಗಿತ್ತು. ಹೋಮ್ ಮೇಡ್ ಅಲ್ಲ, ನನ್ನ ಬಾಯಲ್ಲಿ ಹಂಗೆ ಬಂತಷ್ಟೇ. ಪಾರ್ಕ್ ಅವ್ರು ಮಾಡಿದ್ದು ಕೂಡ ಚೆನ್ನಾಗಿತ್ತು. ಆದರೆ ಎಷ್ಟೇ ಪಾರ್ಕ್ ಇದ್ರೂ ಕೂಡ ಪ್ರಕೃತಿ ಪಾರ್ಕ್ ಮುಂದೆ ಯಾವುದೂ ಇಲ್ಲ. ಯಾಕಂದರೆ ಪ್ರಕೃತಿ ಸೃಷ್ಟಿ ಮಾಡಿರೋ ಪಾರ್ಕ್ ಮುಂದೆ ಎಲ್ಲವೂ ಶೂನ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಸುಂದರವಾಗಿ ಅಷ್ಟು ಅದ್ಭುತವಾಗಿತ್ತು ಪ್ರಕೃತಿ ಸೌಂದರ್ಯ. ಹಾಗೆ ಒಂದೆಲ್ಲ ವಿಡಿಯೋ ಮಾಡಿಕೊಂಡು ಮೇಲೆ ಹತ್ತಿ ಇಳಿದು ನೋಡಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾವು ಮೂರು ಜನ ಅಂತೂ ತುಂಬ ಎಂಜಾಯ್ ಮಾಡಿದ್ವಿ ಸತ್ತ. ಫಸ್ಟ್ ಪ್ಲೇಸೇ ಇಷ್ಟು ಚೆನ್ನಾಗಿ ಟೈಮ್ ಕವರ್ ಅಪ್ ಮಾಡಿಬಿಟ್ವಲ್ಲ, ತುಂಬ ಖುಷಿಯಾಗಿತ್ತು. ನೆಕ್ಸ್ಟ್ ಎಲ್ಲವೂ ಹಂಗೆ ಇರಲಿ ಅಂಥೇಳಿ. ಯಾಕಂದ್ರೆ ಯಾವಾಗಲೂ ಸ್ಟಾರ್ಟಿಂಗ್ ನೋಡ್ಬೇಕಾದ್ರೆ ಎನರ್ಜಿ ಇರುತ್ತೆ, ಹೋಗ್ತಾ ಹೋಗ್ತಾ ಡೌನ್ ಆಗುತ್ತೆ ಅಂತಾರೆ. ಬಟ್ ಆ ಸೌಂದರ್ಯಕ್ಕೆ ನಾವು ಇರೋದು ಇದಕ್ಕೆ ಎನರ್ಜಿ ಇನ್ನೂ ಜಾಸ್ತಿ ಆಗ್ತಾ ಹೊರತು ಹೊರತು ಕಮ್ಮಿ ಆಗಲಿಲ್ಲ. ನಾವು ಮತ್ತೆ ಹೋದಲ್ಲೆಲ್ಲ ಒಂದು ರೀಲ್ಸ್ ಮಾಡಲೇಬೇಕಂತೇಳಿ ನಾವು ರೀಲ್ಸ್ ಒಂದೆರಡು ರೀಲ್ಸ್ ಮಾಡಿದ್ವಿ, ವೀಡಿಯೋ ಮಾಡ್ಕೊಂಡ್ವಿ, ಫೋಟೋ ತೆಗೆಸ್ಕೊಂಡ್ವಿ. ಇನ್ನೊಂದು ಏನಂದರೆ, ದಯವಿಟ್ಟು ಎಲ್ಲೇ ಹೋಗಲಿ ಏನಾಗಲಿ ಫೋಟೋ ವೀಡಿಯೋ ಮಾಡುವಾಗ ಹುಷಾರಾಗಿರಿ. ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಬೇಕು. ಯಾಕಂದರೆ ಒಂದ್ಸರಿ ಹೋದ ಜೀವ ಮತ್ತೆ ಬರೋದಿಲ್ಲಲ್ಲ. ಸೊ ಹಾಗಾಗಿ ನಾವು ಎಲ್ಲ ಎಚ್ಚರ ವಹಿಸಿ ವೀಡಿಯೋ ಮಾಡ್ತಾಯಿದ್ವಿ. ಯಾವುದೇ ತುದಿಗೆ ಹೋಗಲಿಲ್ಲ ಅಥವಾ ಸಾಹಸ ಪಡಕ್ಕಂತೂ ಮೊದ್ಲು ಹೋಗಲಿಲ್ಲ. ಹೆಂಗೆ ಮುಂದೆ ಹೆಂಗೆ ಎಲ್ಲಿ ಜಾಗ ಖಾಲಿ ಜಾಗ ಇತ್ತು ಅಲ್ಲಿ ಅಷ್ಟ ಮಾಡಿದ್ವಿ. ನೋಡೋಕೆ ತುಂಬ ಚೆನ್ನಾಗಿತ್ತು. ಗಾಳಿ ಅಂತೂ ತುಂಬಾ ಬೀಸ್ತಾ ಇತ್ತು. ಪ್ಲೇಸ್ ಮಾತ್ರ ಅದ್ಭುತವಾಗಿದೆ. ಹೋಗಿ ವಿಸಿಟ್ ಮಾಡೋಕ್ಕಂತೂ ತುಂಬ ಒಳ್ಳೆ ಪ್ಲೇಸು. ಮೈಂಡ್ ರಿಫ್ರೆಶಿಂಗ್ ಆಗುತ್ತೆ, ಮನಸ್ಸು ಕೂಡ ಸಮಾಧಾನ ಸಂತೋಷವಾಗಿರುತ್ತೆ. ಹಾಗಿದ್ರೆ ವಿಡಿಯೋ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಪ್ಲೇಸ್ ಜೊತೆ. ಧನ್ಯವಾದಗಳು.